ಸರ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ರೀ, ನಾವು ತೆಲಂಗಾಣ ವಿಕಾರಾಬಾದ್ ಡಿಸ್ಟಿಕ್ ತಾಂಡೂರು ತಾಲೂಕಲ್ಲಿಂದ ಬಂದೇವ್ರಿ.
ಹಾಂ ಸರ್.
ಚಿಂಚಳ್ಳಿ ಬಾಗ್ಲಾಗ ಬರ್ತದೆ ನಮ್ಮೂರು.
ಹಾಂ ಸರ್.
ಬಾರ್ಡರ್.
ಹಾಂ, ಅಂದರೆ ನಿಮ್ಮದು ಡಿಸ್ಟ್ರಿಕ್ಟ್ ಗುಲ್ಬರ್ಗನೇ ಬರ್ತದೆ?
ಕರ್ನಾಟಕ ತೆಲಂಗಾಣ. ಇಲ್ಲ, ನಮ್ಮದು ವಿಕಾರಾಬಾದ್ ಬರ್ತದೆ.
ಹಾಂ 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 ರೀ.
ತೆಲಂಗಾಣದಾಗ. ಗುಲ್ಬರ್ಗ ಬಾರ್ಡರ್ದಾಗ ಬರ್ತೇವೆ ನಾವು.
ಹಾಂ ಸರ್.
ಈ ಲಕ್ಕಿ ಸೇಟ್ ಅವ್ರ ಬಳಿ ನೋಡಿದೆವು ವಿಡಿಯೋಗಳು ಎಲ್ಲ, ಇವ್ರ ಬಳಿ ಚಲೋ ಮಾಲ್ ಕೊಡ್ಲತ್ತಾರ ಅಂತ ಹೇಳಿ ಬುಕ್ ಮಾಡಿದ್ದೆವು.
ಹಾಂ ಸರ್. ಹಾಂ ರೀ.
ಒಂದು 10 ಪ್ಲಸ್ ಒಂದು.
ಹಾಂ ರೀ.
ಅದೇ ಇವತ್ತು ತೊಗೊಂಡು ಹೋಗಮ್ಮ ಅಂತ ಹೇಳಿ ಇಲ್ಲಿಗೆ ಬಂದೇವ್ರಿ. ಇವರೆಲ್ಲ ನಮ್ಗೆ ಚಂದ ಇದು ಮಾಡ್ಯಾರೆಲ್ಲ.
ಹಾಂ ರೀ.
ಕರ್ಕೊಂಡು ಬಂದು ಅವೆಲ್ಲ ರೆಸ್ಪಾನ್ಸ್ ಕೊಟ್ರ ಚಲೋ.
ಹಾಂ ಸರ್.
ಆ ಸಲಕ್ಕೆ ಒಯಮ್ ಅಂತ ಹೇಳಿ ಬಂದೇವ್ರಿ.
ಮರಿ ಎಲ್ಲ ಚೆನ್ನಾಗಿದಾವೆ ಸರ್?
ಅದೇ ಚಂದಾಗೆ ತೊಗೊಂಡು ಸೆಲೆಕ್ಟ್ ಮಾಡೇ ಹೋಗಮ್ಮ ಅಂತ ಹೇಳಿ.
ಸೆಲೆಕ್ಟ್ ಮಾಡಿ ತಗೋಬೇಕಂದು ಬಂದೇವ್ರಿ.
ಹಾಂ. Okay okay okay.
Hello friends, ಎಲ್ಲರಿಗೂ ನಮಸ್ಕಾರ. ಇದು ಲಕ್ಕಿ ಗೋಟ್ ಫಾರ್ಮಿಂದ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ತೆಲಂಗಾಣ ಕಸ್ಟಮರು ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ಇವತ್ತು 10 ಉಸ್ಮಾನಾಬಾದಿ. ಸೊ ಅವರು ಸೆಕೆಂಡ್ ಪ್ರೆಗ್ನೆನ್ಸಿ ಚಾಯ್ಸಿಂಗ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ ಎಲ್ಲ ಇದೆ. ಸೊ ಕ್ವಾಲಿಟಿ ನೋಡಿ ಹೆಂಗಿದೆ ಅಂತಂದು. ಸೊ ನಿಮಗೆ ಉಸ್ಮಾನಾಬಾದಿ ನಿಮಗೆ ಪ್ಯೂರ್ ಬ್ಲ್ಯಾಕಲ್ಲಿ ಸಿಗುತ್ತೆ. ಬ್ಲ್ಯಾಕ್ ಶೈನಿಂಗ್ ಬರುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಇದು ಉಸ್ಮಾನಾಬಾದಿ ಅಂತೇಳಿ. ಮತ್ತು ನಿಮಗೆ ಯಾವುದೇ ಥರದ ಡೌಟ್ಸ್ ಇದ್ದರೂ ನೀವು ನಮ್ಮ ಹತ್ರ ಕೇಳ್ಬೋದು, ಹಂಗೇನಿಲ್ಲ. ಮತ್ತು ನಿಮಗೆ ಯಾರಿಗೇ ಆದರೂ ಕಟ್ಟಿಂಗ್ ಮಾಲ್ ಬೇಕಿದೆ ಅಂದರೆ 100, 500, 300 ಎಷ್ಟೇ ಪೀಸ್ ಆಗಲಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಎಲ್ಲ ಥರದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಮತ್ತು ನೀವು ಟ್ರಾನ್ಸ್ಪೋರ್ಟೇಷನ್ದು ಭಾಳ ಯೋಚನೆ ಮಾಡ್ತೀರಿ. ಸೊ ನಮ್ಮ ಹತ್ರ ಟ್ರಾನ್ಸ್ಪೋರ್ಟೇಷನ್ ನೀವು 10ರ ಮೇಲೆ ತೊಗೊಂಡ್ರೆ ನಿಮ್ದು ಎಲ್ಲೇ ಇರಲಿ ಲೊಕೇಶನ್ನು ನಾವು ಕಳಿಸ್ಕೊಡ್ತೀವಿ, ಅದಕ್ಕೇನು ಚಿಂತೆ ಮಾಡಬೇಡ್ರಿ. ಮತ್ತು transportation Bengaluru, Mysuru, India, all over India supply ಮಾಡ್ತೀವಿ. ಸೊ ಟ್ರಾನ್ಸ್ಪೋರ್ಟೇಷನ್ದು ನೀವೇನು ಚಿಂತೆ ಮಾಡಬೇಡಿ, ನಾವೆಲ್ಲ ಕಳಿಸ್ಕೊಡ್ತೀವಿ. ಸೊ ಏನಿದೆ ಅಂದರೆ ನಮ್ಮ ಪ್ರಾಸೆಸ್ಸು ಫಸ್ಟು ಬುಕ್ಕಿಂಗ್ ಮಾಡಬೇಕಾಗುತ್ತೆ. ಬುಕ್ಕಿಂಗ್ ಮಾಡಿ ಆದಮೇಲೆ ನಿಮಗೆ 2 ದಿನದಲ್ಲಿ ನಿಮಗೆ ಉಸ್ಮಾನಾಬಾದಿ ಸಿಗುತ್ತೆ. ಬೇಕು ನಿಮಗೆ ಬೀಟಲ್ಲು, ಶಿರೋಯಿ, ಜಮುನಾಪುರಿ ಅವೆಲ್ಲ ಬೇಕು ಅಂದರೆ ನಿಮಗೆ ಒಂದು ಮಿನಿಮಮ್ ಅಂದರೆ 10 ಡೇಸ್ ಆದರೂ ಬೇಕಾಗುತ್ತೆ. ಯಾಕೆ ಅಂದರೆ ಅದು ನಾವು ಪ್ಯೂರ್ ತಳಿ ನಿಮಗೆ ಕೊಡೋದು. ಇಲ್ಲಿ ಕರ್ನಾಟಕದಲ್ಲಿ ಲೋಕಲಲ್ಲೆಲ್ಲ ಪ್ಯೂರ್ ತಳಿ ಸಿಗಲ್ರಿ. ನಾವು ನಿಮಗೆ ಪ್ಯೂರ್ ತಳಿ ಕೊಡೋದ್ರಿಂದ ಮಿನಿಮಮ್ ಅಂದರೂ 10ರಿಂದ 15 ದಿನ ಬೇಕಾಗುತ್ತೆ ನಮಗೆ ಉಸ್ಮಾನಾಬಾದಿ, ಬೀಟಲ್ಲು ಅವೆಲ್ಲ ಕೊಡ್ಲಿಕ್ಕೆ. ಬಟ್ ನಿಮಗೆ ಉಸ್ಮಾನಾಬಾದಿ ಏನು ಅಂದರೆ ನಿಮಗೆ 1ರಿಂದ 2 ದಿನ ಒಳಗೆ ಸಿಗುತ್ತೆ ಸರ್.